ಬೂದಿಹಾಳ್ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಡಿಎನ್ ಶೈಲಜಾ ಮಂಜುನಾಥ್ ಆಯ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಬೂದಿಹಾಳ್ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಶೈಲಜಾ ರಾಮಕೃಷ್ಣ ವಿರುದ್ಧ ಎಲ್ಲಾ ಸದಸ್ಯರು ಸೇರಿ ಅವಿಶ್ವಾಸ ಮಂಡನೆ ಮಾಡಿದ್ದರು. ಆ ಕಾರಣ ಇದು ಬೂದಿಹಾಳ್ ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರು ಸೇರಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತರಾದ ಡಿಎನ್ ಶೈಲಜಾ ಮಂಜುನಾಥ್ ಅವರನ್ನು ಅವಿರೋಧವಾಗಿ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದರು. ನಂತರ ನೂತನ ಅಧ್ಯಕ್ಷರಾದ ಶೈಲಜಾ ಮಂಜುನಾಥ್ ಅವರಿಗೆ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಹಾಗೂ ಹಿತೈಷಿಗಳು, ಸ್ನೇಹಿತರು, ಕುಟುಂಬ ವರ್ಗದವರು, ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದ್ರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬೂದಿಹಾಳ್ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಶೈಲಜಾ ಮಂಜುನಾಥ್, ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತು ನೀಡುತ್ತೇನೆ. ಮಾದರಿ ಗ್ರಾಮ ಪಂಚಾಯಿತಿ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭಿವೃದ್ಧಿಪಡಿಸುವುದೇ ನನ್ನ ಗುರಿ. ನಮ್ಮ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರ ಸಹಕಾರ ಮೊದಲಿನಿಂದಲೂ ಇದೆ. ಇನ್ನು ಮುಂದೆ ಇನ್ನೂ ಜಾಸ್ತಿ ಸಹಕಾರ ನೀಡುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ನನ್ನ ಇಪ್ಪತ್ತೆರಡು ಜನ ಸದಸ್ಯರುಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೆ, ನನ್ನ ಅವಿರೋಧ ಆಯ್ಕೆ ಮಾಡಿರೋಂಥದ್ದಕ್ಕೆ. ಹಾಗೂ ನಮ್ಮ ಶಾಸಕರು ಶ್ರೀನಿವಾಸ್ ಸರ್ಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ವರ್ಷದ ಮುಕ್ ಪಕ್ಷದ ಮುಖಂಡರುಗಳಿಗೂ ಒಬ್ಬ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್. ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಆದ್ಯತೆ ಕೊಟ್ಟು ನಡ್ಕೊಂಡು ಹೋಗ್ತೀವಿ, ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ.
ಆಗಿರ್ತೀನಿ. ಇದು ಮೂಲ ಕಾರಣ ನನಗೆ ಕ್ಷೇತ್ರದ ಜನಪ್ರಿಯ ಶಾಸಕರಂತ ಸೀನಣ್ಣನವರು ಈ ನನಗೆ ಭಾಳ ಸ ಒಂದು ಇದಕ್ಕೆಲ್ಲ ಶ್ರಮಪಟ್ಟು ನನ್ನ ಪಕ್ಷಕ್ಕೋಸ್ಕರ ಶ್ರಮಪಟ್ಟು ಬೇರೆ ಪಕ್ಷದ ಕರ್ಕೊಂಡು ಕಾಂಗ್ರೆಸ್ ಪಕ್ಷನ ಇದು ಮಾಡಬೇಕು ಅಂತೇಳಿ ದಯವಿಟ್ಟು ಭಾಳ ಶ್ರಮಪಟ್ಟು ಮೇನ್ ಅವ್ರಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ನಮ್ಮ ಎಮ್ ಎಲ್ ಎ ಶ್ರೀನಿವಾಸ್ ಅವರಿಗೆ ಕೃತಜ್ಞತೆ ಹೇಳ್ತೀನಿ ಸರ್. ಮೊದಲನೇದಾಗಿ ಖಂಡಿತ ಸರ್, ಖಂಡಿತ ಮರೀಚಿಕೆ ಇಲ್ಲ. ಕ್ಷೇತ್ರದಲ್ಲಿ ಪಂಚಾಯತಿ ಮಟ್ಟಿಗೆ ಆಗಿಲ್ಲ ಇರ್ಬೋದು, ಆದರೆ ಕ್ಷೇತ್ರದ ಎಮ್ ಎಲ್ ಎರು ಪ್ರತಿಯೊಂದರಿಗೂ ಗ್ರಾಮಗಳು ನಮ್ಮೂರಿಗೂ ನಮಗೆ ಒಂದು ಕೋಟಿ ರೂಪಾಯಿ ಕೆಲಸನೂ ಮಾಡೋರೆ. ಯಾವುದೋ ಸ ಮೂಲಭೂತ ಸೌಕರ್ಯ ಸ್ವಲ್ಪ ಆದ್ಯತೆ ಕೊಟ್ಟಿಲ್ಲ ಇರೋದ್ರಿಂದ ಈಗ ಪ್ರತಿಯೊಂದು ಏನು ಆರು ಏಳು ತಿಂಗಳಾಯಿತು, ಎಲ್ಲ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಎಲ್ಲರೂ ಸ ಸ ಒಂದು ಸಮ್ಮತದಿಂದ ಅವನ ಪ ಎಲ್ಲರನ್ನೂ ಒಂದು ರೀತಿಯಲ್ಲಿ ತಗೊಂಡು ಕೆಲಸ ಮೊದಲು ಆದ್ಯತೆ ಕೊಡದೆ ಮೂಲಭೂತ ಸೌಕರ್ಯಕ್ಕೆ ಚರಂಡಿ ಇರ್ಬೋದು, ಕ್ಲೀನಿಂಗ್ ಇರ್ಬೋದು ಮತ್ತು I T B ಮೊದಲು ಆದ್ಯತೆ ಮೊದಲು ಕೊಡ್ತೀವಿ ಸರ್. ಮೊದಲು ಸರ್ ಜಿದ್ದಾಜಿದ್ದಿ ಏನಿಲ್ಲ, ಮಾತು ಕೊಟ್ಟಿದ್ರು, ಮಾತು ಕೊಂಡು ಪಾಪ ಇಟ್ಕೊಂಡಿಲ್ಲ. ಅದಕ್ಕೆ ನಮ್ಮ ಲೀಡ್ರುಗಳು ಪರೋಕ್ಷ ನಮ್ಮ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಸೇರಿ ಅವರು ಪಾಪ ಹತ್ತು ತಿಂಗಳಿಗೆ ಅಂತ ಹೇಳಿದಾಗ ಕೊಡಲಿಲ್ಲ. ಅದು ನಮ್ಮ ಪರೋಕ್ಷ ನಮ್ಮ ಲೀಡ್ರುಗಳೆಲ್ಲ ಸೇರಿ ಒಂದು ಅವಿಶ್ವಾಸ ತಂದಿರ್ಸ ಮಾತಿನ ಪರ ಯಾರೇನು ಹೋಗಿಲ್ಲ. ಈಗ ಹತ್ತು ತಿಂಗಳಿಗೆ ಕೊಡ್ತೀನಿ ಅಂದಾಗ ಆರು ಏಳು ತಿಂಗಳಾಯ್ತು ಅಷ್ಟೇ. ಇನ್ನು ಇವರು ಮಾತಿನ ಪರ ಕೊಡಲಿಲ್ಲ ಅಂದಾಗ ಹೋದರು, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೋದ್ರು ಅಷ್ಟೇ, ಬೇರೆ ಏನಿಲ್ಲ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.